Hi guys, welcome back to Sindoora Kutumba vlogs. Hi guys, welcome back to Sindoora Kutumba vlogs. ನಾವು ಗಂಟೆ ಈಗ ಏಳಾಗಿದೆ. ನಾವೆಲ್ಲಿದ್ದೇವೆ ಅಂದ್ರೆ ಅನ್ಕೊಂಡಿದ್ದೀರಾ? ಸಡನ್ ಆಗಿ ಕೇರಳಕ್ಕೆ ಬಂದಿದ್ದೇವೆ. ಅಜ್ಜಿ ಮನೆಗೆ ಹೋಗುದಂತ ಇಲ್ಲಿಗೆ ಅಜ್ಜಿ ಮನೆಗೆ ಹೊರಡ್ಕೊಂಡು ಬಂದಿದ್ದೇವೆ. ನಾವಿಲ್ಲಿ ರೋಡ್ ಸೈಡಲ್ಲಿ ನಿಲ್ಸಿದ್ದೇನೆ ನೋಡಿ, ವೆಹಿಕಲ್ ಬರ್ತಾ ಉಂಟು, ರೋಡ್ ಸೈಡಲ್ಲಿ ನಿಲ್ಸಿದ್ದೇನೆ. ಉಂಟು ಆಯ್ತಾ ಡಿಸ್ಟರ್ಬೆನ್ಸ್. ರೋಡಲ್ಲಿ ವೆಹಿಕಲ್ ಹೋಗ್ತಾ ಉಂಟು, ಬರ್ತಾ ಉಂಟು. ನಮ್ದು long drive Mangalore to Kerala. ನಾವು ಅಂತ ಕುಣ್ಣಂಗೂಸಿ ಎಂತದೇ ಕುಣ್ಣಂಗೂಸಿ ಕುಣ್ಣಂಗೂಸಿಗೆ ಬಂದು ಹೋಗುದು, ಅಜ್ಜಿ ಮನೆಗೆ ಹೋಗುದು.
ಕುಣ್ಣಂಗೋಜಿ.
ನಂಗೆ ಗೊತ್ತಿಲ್ಲ ನಂಗೆ.
ಅದು ಕುಣ್ಣಂಗೋಳಿ ಅಲ್ಲ, ಕುಣ್ಣಂಗೋಜಿ.
ಕುಣ್ಣಂಗೂಸಿ.
ಮಸ್ತ್ ಮಲಯಾಳದಲ್ಲೆಲ್ಲ ಹಾಗೆ.
ಹ್ಮ್ ಮಲಯಾಳದಲ್ಲಿ ಕುಣ್ಣಂಗೂಸಿ. ಸಡನ್ ಆಗಿ ಹೊರಡಿದ ಪ್ಲಾನ್, ಹಾಗೆ ಹಸುವಾಯ್ತು. ರೋಡ್ ಸೈಡ್ ಅಲ್ಲಿ ಲೈನ್ ಅಲ್ಲಿ ಕಂಡಿತ್ತು ತಿನ್ನುವ ಅಂತೇಳಿ, ಶಾಪ್ಸ್ ಎಲ್ಲ ಕಂಡಿತ್ತು, ಹಾಗೆ ತಿನ್ಲಿಕ್ಕೆ ಬಂದೆ. ರೋಡ್ ಸೈಡ್ ಅಲ್ಲಿ ನೋಡಿದ್ರಲ್ಲ ಲೈನ್ ಅಲ್ಲಿ ಶಾಪ್ಸ್, ಹಾಗೆ ಏನಾದ್ರು ನೋಡುವ, ಟೇಸ್ಟ್ ನೋಡುವ, ತಿಂದು ಹೋಗುವ ಹೇಳಿ ಬಂದದ್ದು.
ಕುಡಿಬೇಕಾ? ಕುಡಿಬೇಕಾ?
ಕುಡು.
ಹಾ, ಪ್ರಿಯ ಬಂದು ತಿನ್ನೋದು ಇಲ್ಲಿ.
ಹ್ಮ್ ನಾನು ಒಂದು ಸಲ ಬಂದಿದ್ದೆ, ಅದು ಯಾವಾಗ ತುಂಬಾ ಮೂರ್ ಮೂರು ವರ್ಷದ ಹಿಂದೆ. ಆಮೇಲೆ ಇವತ್ತೇ ಬರುದು ಇಲ್ಲಿ ತಿನ್ಲಿಕ್ಕೆ. ತ್ರೀ ಇಯರ್ಸ್ ಬ್ಯಾಕ್ ಇವಳ ಮಗು ಇದ್ಲು ಚಾರಿತ್ರ್ಯ, ಆಗ ಬಂದು ತಿನ್ಲಿಕ್ಕೆ. ಆಮೇಲೆ ಇವತ್ತೇ ಬರುದು ಇಲ್ಲಿಗೆ. ಅಸ ನೈಟ್ ಇವತ್ತು ಬರುದು, ಫಸ್ಟ್ ಟೈಮ್ ನೈಟ್ ಬರುದು, ಇಲ್ಲಾಂದ್ರೆ ಡೇ ಬರುದು, ಒಂದು ಫೈವ್ ಟು ಸಿಕ್ಸ್ ಒಳಗೆ ಬರುದು.
ವರ್ಷ
ಇವತ್ತು seven seven o'clock cross ಆಯ್ತಾ ಅಂತ.
ಎರಡೂವರೆ ವರ್ಷ,
ಹ್ಮ್
ಸೆವೆನ್ ಟ್ವೆಂಟಿ.
ಒಂದೂವರೆ ಒಂದೂವರೆ ವರ್ಷ ಆಯ್ತು.
ಹಾ ಸೆವೆನ್ ಟ್ವೆಂಟಿ ಆಯ್ತು. ಇಷ್ಟು ಲೇಟ್ ನಾನು ಇವತ್ತೇ ನೋಡುದು, ಇಷ್ಟು ಲೇಟ್ ಲೈಟಿಂಗ್. ತುಂಬಾ ಜನ ಬರ್ತಾರೆ ದಾರಿಯಲ್ಲಿ, ಹೋಗೋರು ಬರೋರೆಲ್ಲ ನಿಲ್ಸಿ ತಿಂದು ಹೋಗ್ತಾರೆ. ಅವಿಲ್ ಮೇಲೆ ಕೇಳಿದ ಪಾಲ್ ಹತ್ರ ಹೇಳ್ಬೇಕು. ಹೌದು, ಇದು ಬ್ರೆಡ್ ತಿನ್ನು,
ನಮ್ಮ ಬಿಸಿ
ನಾ ಬಾಯಿಗೆ ಹಾಕ್ತೇನೆ ಬಾ.
ನಂಗ ನಂಗೆ ಇಷ್ಟ ಬೇರೆ ನಂಗೆ ಹೋಗು.
ಈಗ ಕಡಲೆ ಎಲ್ಲ ಹಾಕ್ತಾರೆ ಅವಿಲ್ ಮೇಲೆ ತಿನ್ನು.
ಈಗ ಮುಚ್ಚಲಾಕು.
ಇದು ಕಡಲೆ ಅಲ್ಲ, ಕಡಲೆ ಮತ್ತು ಡ್ರೈ ಫ್ರೂಟ್ಸ್.
ಕಡಲೆ ಉಂಟು, ಕಡಲೆ ಒಳ್ಳೆ ಉಂಟು. ಐಸ್ ಪೀಸ್ ಕುಟುಂಬ ಕುಟುಂಬ ಅಂತ ಐಸ್ ಪೀಸ್ ಇತ್ತು.
ಐಸ್ ಹಾಕಿದ್ಯಾ? ಐಸ ಐಸ್ ಎಲ್ಲ ಹೋಯ್ತು.
ಹಾಯ್, ಪಹಲ್ ಬಂದಿದ್ದಾನೆ ಗೈಸ್. ಪಹಲ್ ನೋಡಿ, ಪಹಲ್ ತುಂಬಾ ಸಮಯದ ನಂತರ ಪಹಲ್, ಪಹಲ್ ಮಿಸ್ಟರ್ ಪಾಲ್. ಏ ಅಲ್ಲಾಡ್ತು ಕಾಣೋದೇ ಇಲ್ಲ ಮಾರ. ಈಗ ಕಾಣ್ತದೆ. ನೆಗಡ ಹಾಯ್ ಅಲ್ಲ.
ಹಾಯ್. ಈ ಕಡೆ ಆಡೋದು ಅವರು ಇದ್ದಾರಲ್ಲ.
ಮನೆಗೆ ರೀಚ್ ಆಗ್ತಾ ಇದ್ದೇವೆ. ಆಯ್ತು, ಇನ್ನು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಇದೆ ರೀಚ್ ಆಗ್ಲಿಕ್ಕೆ.
ಆಲ್ಮೋಸ್ಟ್.
ಹಾಯ್ ಗಾಯ್ಸ್, ತೋಟದಲ್ಲಿದ್ದೇವೆ. ಹಲಸಿನ ಹಣ್ಣು ಕೊಯ್ಲಿಕ್ಕೆ ಬಂದದ್ದು. ಆಗುದೇ ಇಲ್ಲ ಹಲಸಿನ ಹಣ್ಣು ಕೊಯ್ಲಿಕ್ಕೆ. ಈ ದೋಂಟ್ಲಿಕ್ಕೆ ಆಗ್ತದ ಮಾರೆ, ಈ ದೋಂಟಿ ಏನು ಎತ್ತಲಿಕ್ಕೆ ಆಗುದಿಲ್ಲ. ನಾಲ್ಕು ಪಟ್ಟು ಅಷ್ಟು ಉದ್ದ ಉಂಟು, ನಾಲ್ಕು ಪಟ್ಟು ಉದ್ದ ಉಂಟು. ಈ ಹಲಸಿನ ಹಣ್ಣು ಕೊಯ್ಲಿಕ್ಕೆ ಬಂದದ್ದು.
ಅಂಬಲಿ ಅಂಬಲಿ
ಅಂಬ್ಲಿ
ಅಂಬಲಿ.
ಊರಿಗೆ ಬಂದಿದ್ದೇವೆ. ಈಗ ಒಂದು ವಾರ ಇದ್ದೇವೆ ಊರಲ್ಲಿ. ನೋಡುವ ಏನೆಲ್ಲ ಆಗ್ತದೆ ಅಂತೇಳಿ.
ಇದು ಇದು ನೋಡಿ ಅರ್ಧ ಹೋಗಿ.
ನಾನು ನಿನ್ನೆ ರಾತ್ರಿ ಮಾಡಿದ್ದಲ್ಲ ವಿಡಿಯೋ, ಆಮೇಲೆ ಮಾಡಲೇ ಇಲ್ಲ. ಈಗ ಸಂಜೆ ಟೈಮ್ ಸಿಕ್ಕಿದ್ದು. ಒಂದು ಶ್ಲೋಕ ಇತ್ತಾಯ್ತಾ ಬರೀಲಿಕ್ಕೆ, ಆ ಶ್ಲೋಕ ಬರಿತಾ ಇದ್ವಿ. ಅದು ಮುಗಿಯೋ ತನಕ ತೋಟಕ್ಕೆ ಬರ್ಲಿಕ್ಕೆ ಆಗಲೇ ಇಲ್ಲ. ಈಗ ಎಲ್ಲ ಮುಗ್ದು ಕೊಟ್ಟು ಕಳಿಸಿ ಆಯಿತು. ಅದು ನೋಡುದು ಚಂಡಿಕಾಯಿ ಆಗ ಉಂಟು, ಅದಕ್ಕೋಸ್ಕರ ಶ್ಲೋಕ ಬರೆಯುದು. ಸಾವಿರದ ಸಾವಿರದ ನೂರು ಸಲ ಬರೀಲಿಕ್ಕೆ ಅದು ಅದು ಬರಿಬೇಕು. ಧೃತಿದು ಬುಕ್ಕು ಬಾಕಿ ಇತ್ತು, ಅವಳದೆಲ್ಲಿದ್ದಾಳೆ, ಅವಳಾಚೆ ಹೋದ್ಲ ಅಂತ ನೋಡಿ. ಈಗ ಈಗ ತೋ ತೋಟದಲ್ಲಿದ್ದೇನೆ. ಈಗ ಅಲ್ಲಿ ಎಂತದೇ ಸಿಕ್ಕಿತಾ? ಓ, ಒಂದು ತಂದ್ಲು ಹಲಸಿನ ಹಣ್ಣು. ಎಂತದ ಒಳ್ಳೊಂಡು ಅಡಿ ಕಪ್ಪಾಗಿದೆ, ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ. ಒಳಗೆ ಹಣ್ಣಾಗಿದೆ, ಮೇಲೆಲ್ಲ ಉಂಟಾಗ, ಅಲ್ಲಿ ಮೇಲೆ ಉಂಟು ಗೈಸ್, ಕಾಣ್ತದ ಗೊತ್ತಿಲ್ಲ ಹಲಸಿನ ಹಣ್ಣು ನೋಡಿ. ಹಾಂ, ಅದೇ ಮೇಲೆ ಉಂಟು.
ಈಗ ಮಳೆ ಬಂದು ಕೊಯ್ಲಿಕ್ಕೆ ಆಗುದಿಲ್ಲ.
ಅಲ್ಲಿ ಮಾವನವರು ಅಡಿಕೆ ಹೆಕ್ಕುತ್ತಾ ಇದ್ದಾರೆ, ಮಕ್ಕಳೆಲ್ಲ ಅಲ್ಲಿ ಅಡಿಕೆ ಹೆಕ್ತಾ ಇದ್ದಾರೆ.
ಅದಲ್ಲಿ ಗೇರಣ್ಣು
ಓ, ಅಲ್ಲಿ ಕಾಣ್ತದ, ದೂರದಲ್ಲಿದ್ದಾರೆ. ಹ್ಞೂ
ಗೇರಣ್ಣು ಮೇಲೆ ತುಂಬ ಉಂಟು.
ಹ್ಞೂ ಓ, ಅಲ್ಲಿ ಗೇರಣ್ಣ, ಅದು ಯಾರ್ದು ಮರ ಗೇರಣ್ಣ?
ಇಲ್ಲಿ ಗೊತ್ತು ಯಾರ್ದೇಳಿಲ್ಲ, ನಾವು ಅಲ್ಲಿ
ಅದು ಹಾಳ ಅಂತ, ಅದು ನೋಡು ಮನೇಲಿ ಕೊಯ್ದು.
ಅಲ್ಲ, ಇಲ್ಲಿ ಎಲ್ಲ ಎಂತ ಆಗ್ಲಿಲ್ಲ.
ಅಲ್ಲ, ಏನು ಅದೇ ನಾನು ನೋಡುದು, ನೀವು ಹೇಗೆ ಎತ್ತುತ್ತೀರಿ ಹೇಳಿ.
ಹೀಗೆ ಬೇಕಾ? ಸಾಕಾ?
ಅರ್ಧ ಅಂಗಿ ಕೆಳಗಿದ್ದತ್ತು, ಇಡೀ ಅಂಗಿ ಹರಿದು ಹೋಗ್ಬೋದು. ಪಹಾಲ್ ಒಳ್ಳೆ ಟೈಮಲ್ಲಿ ಆಡ್ಲಿಕ್ಕೆ ಹೋದಲ್ಲ. ಪಹಾಲ್ ಕ್ರಿಕೆಟ್ ಆಡ್ಲಿಕ್ಕೆ ಹೋಗಿದ್ದಾನೆ. ಪಹಾಲ್ ಕ್ರಿಕೆಟ್ ಆಡ್ಲಿಕ್ಕೆ ಹೋಗಿದ್ದಾನೆ. ಮಳೆ ಬರ್ತದೆ. ಹೂ, ಎಂತ ಗಾಳಿ, ಒಳ್ಳೆ ಗಾಳಿ.
ಅವು ಅಲ್ಲಿ
ಗಾಯ್ಸ್, ಇದು ಅಂಬಲಿ ಮರ ಅಲ್ಲ, ಬೊಕ್ಕೆ. ನಾನೆನ್ಸಿದ್ದು ಅಂಬ್ಲಿ ಹೇಳಿ, ಅದು ಪಿಚಿ ಪಿಚಿ ಉಂಟಲ್ಲ, ಅದಕ್ಕೆ ನಾನು ಅಂಬ್ಲಿ ಹೇಳಿ ಅನ್ಸಿದ್ದು. ಇದು ಬೊಕ್ಕೆ ಅಲ್ಲ. ಹ್ಮ್
ಬೊಕ್ಕೆ ಬೊಕ್ಕೆ.
ಬೊಕ್ಕೆ ಹೇಳಿದ್ರೆ ಬಿಡಿ ಬಿಡಿ ಇರ್ತದೆ ಸೊಳೆ, ಅದರದ್ದು ಹಣ್ಣು ಬಿಳಿ ಬಿಡಿ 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 ಇರ್ತದೆ. ಅಂಬಲಿ ಆದರೆ ಒಂಥರ ಅಂಟಂಟಿರ್ತದೆ, ಸಾಫ್ಟ್ ಸಾಫ್ಟ್ ಆಗಿ ಅಂಟಂಟು. ನುಂಕುವಾಗ ಗಂಟ್ಲಿಗೆ ಸಿಕ್ಕಾಕೊಳ್ತದೆ. ಮಾವಿನ ಹಣ್ಣು ಉದುರ್ತಾ ಉಂಟಾ?
ಅಲ್ಲಿ ಬೀಳ್ತುಂಟು ಅವ್ರದ್ದು.
ಅಲ್ಲಿ ಹೆಕ್ಬೋದಾ? ನಾಳೆ ಸಿಗ್ತೇನೆ ಆಯ್ತಾ? ಈಗ ಆಗೋದಿಲ್ಲ, ಈಗ ಮಳೆ ಬರ್ತದೆ, ಫುಲ್ಲು ಮೋಡ ಹಾಕಿದೆ. ನಾನು ನಾಳೆ ವ್ಲಾಗ್ ಮಾಡ್ತೇನೆ ಆಯಿತಾ. ಇದಿಲ್ಲಿಗೆ ನಾನು ಸ್ಟಾಪ್ ಮಾಡ್ತೇನೆ. ಲೈಕ್ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ ಆಯಿತಾ. Take care, bye bye.